ಯಾರು ನನ್ನ ಮುಂದೆ ನಿನಗಲ್ಗಪ್ಪ ನಿನಗೊಂದು ಚಡ್ಡಿ ಕೊಡ್ತಾರ ಬರ್ಮೋಡ ಯಾಕೋ ಸರಿಗಿದಿ ಅವು ನೀಡ್ತಾನ. ಹೆಣ್ಮಕ್ಳು ಹೇಳ್ಯಾರ ಪೂರಾ ಕಾರ್ಯಕ್ರಮ ಮುಗಿ ಮಟ್ಟ ಕೊಂಡಿರ್ಬೇಕು ಒಂದೊಂದು ಇಲ್ಲಿ ಬಂಗಾರ ಹಿಂಗ ಸಾಲ ಹೆಚ್ಚಿ ತೊಗೊಂಡ್ ಹೋಗುದ್ರ ನನ್ನ ಕೇಳ್ಯಾರ ಕಮಿಟಿಯರ್ ಕೇಳ್ರಿ. ಆಮೇಲೆ ಮಾಮಾಗರ ನಿಮ್ಗೆ ಬೇಕಾ?
ಇಮಾಲ
ಆ
ಇಮಾಲ ಇಮಾಲ
ಅವ ನೋಡ ಪಪ್ಪಿ ಬೇಕಂತ ನೋಡು. ಇಟ್ಟಂಗ್ ಬರಿಗೇಟ್ರಿ ಹೋಗ್ಲಿ ಕೊಡ್ರಿ. ಹಾ ಕೊಡಲ್ಲ ಅದಕ್ಕೇನೈತೆ? ಇನ್ನ ಎರಡು ತಾಸು ಗಾಯ ಕಾರ್ಯಕ್ರಮ ಇರ್ತೈತ್ರಿ.
ಅಲಾ ನೀಡ್ತಾ
ಹಾಸಿಗಳು ಇರ್ತಾವು, ಜಾನಪದ ಹಾಡುಗಳ, ಸಿನಿಮಾ ಹಾಡುಗಳ. ಇಬ್ಬಿಬ್ರು ಬಾಯಿಗಳು ಬಂದರು, ಬಾಯಿಗಳು ಹಾಯ್ ಮಾಡ್ರಟ. ಇಲ್ಲಿ ನಿಮ್ಗೆ ಏನ್ ಪಗಾರ ಕೊಟ್ಟಿದ್ ಮೊಬೈಲ್ ರೀಲ್ಸ್ ನೋಡಕ? ಯಾವ್ದು ಬಾಯಲ್ಲಿ ಮುಂದಟ? ಏ ಯಾವ್ದು ಬಾಯ್ ಏನೇ ಹೆಚ್ಚಿದಿ ಇಲ್ಲಿ ಮನ್ಯಾಗ ರೀಲ್ಸ್ ಇಲ್ಲಿ ರೀಲ್ಸ್. ಹೆಣ್ಣು ಮಕ್ಳು ಏನು ಹೇಳ್ತಿರಿ ರೊಕ್ಕ ಏನು? ಹಾ ಏನ್ ಜಗತ್ತ ಎದಿಗೇಡ್ಸಿದ್ರಿ. ಆಯ್ ಆರಾಮ ಅವು ನೋಡಿದ್ದ. ಆಯ್ ಕೈ ಮಾಡ್ಬೇ ಕೈ ಮಾಡ್ಬೇ ಒಂದ್ಸಲ ಹಂಗ. ಅಯ್ಯ ಅಜ್ಜನ ಎಲ್ಲಿ ಬಿಟ್ಟಿನಿ? ಅಜ್ಜನ ಅಲ್ಲಿ ಡಬ್ ಬೆನಿಸ್ ಮನ್ಯಾಗ ಇಲ್ಲಿ ಬಂದಿನಿ. ಅವು ಒಟ್ಟ ಒಂದ್ ಎರಡು ಮೂರು ತಾಸು ಗಚ್ಚ ಹೊರಪ್ಲೆ ಕುಯ್ತ್ರಿ. ನಾವು ಮತ್ತೊಂದು ಅರ್ಧ ತಾಸು ಕಾರ್ಯಕ್ರಮ ಜಾಸ್ತಿ ಮಾಡ್ತೇವೆ, ನೀವು ಅಲ್ಲೇ ಗಪ್ ಕೂತ್ರಿ, ನಮ್ದು ಏನೋ ತಗದಾರ ಮತ್ತೆ. ಆಕಾರ ಆರಾಮ್ರಿ? ಅಯ್ಯೋ ನಾವ್ ಇಲ್ಲಿ ಏನ್ ಏನ್ ಚಿಂತೆ ಏನೈತಿ ನಿಮಗ? ಜೋರ ಚಪ್ಪಾಳೆ ಹೇಳ್ರಿ ನೋಡ್ ನಾಟ. ನೀ ಸೀಟ್ ಕೇಳ್ಬೇಡ ಇಲ್ಲಿ ಎಲ್ಲೇರು ಎಲ್ಲೇರು ಬಡ್ಕೊಂಡಿ. ಆರಾಮ್ಲ ಎಲ್ಲಾರು? ಹಾಗೆ ಏನೋ ಎರಡ್ ತಾಸು ಕಾರ್ಯಕ್ರಮ ಗಚ್ಚಿರ್ತೈತಿ. ಒಟ್ಟ ಯಾರು ಅಳಗಾಡ್ಬೇಡ್ರ. ಕಮಿಟಿಯರ್ ಹೇಳಿ ಕಳಿಸ್ಯಾರ ವಿಶೇಷವಾಗಿ ಹೆಣ್ಮಕ್ಳಿಗೆ ಯಾರ್ಯಾರು ಪೂರಾ ಕಾರ್ಯಕ್ರಮ ಮುಗಿಮಟ್ಟ ಕೊಂಡಿರ್ತೀರಿ ಒಂದ ತೊಲಿ ಬಂಗಾರ. ಏ ಹೇಳ್ಯಾರ ನನ್ನ ಮುಂದೆ ನಿನಗಲ್ಗಪ್ಪ ನಿನಗೊಂದ್ ಚಡ್ಡಿ ಕೊಡ್ತಾರ ಬರ್ಮೋಡ ಯಾಕೋ ಸರಿಗಿದಿ ಅವು ನೀಡ್ತಾನ. ಹೆಣ್ಮಕ್ಳು ಹೇಳ್ಯಾರ್ರಿ ಪೂರಾ ಕಾರ್ಯಕ್ರಮ ಮುಗಿ ಮಟ್ಟ ಕೊಂಡಿರ್ಬೇಕು ಒಂದೊಂದು ಇಲ್ಲಿ ಬಂಗಾರ ಹಿಂಗ ಸಾಲ ಹೆಚ್ಚಿ ತೊಗೊಂಡ್ ಹೋಗುದ್ರ ನನ್ನ ಕೇಳ್ಯಾರ ಕಮಿಟಿಯರ್ ಕೇಳ್ರಿ. ಆಮೇಲೆ ಮಾಮಾಗರ ನಿಮ್ಗೆ ಬೇಕಾ?
ಇಮಾಲ
ಆ
ಇಮಾಲ ಇಮಾಲ
ಅವ ನೋಡ ಪಪ್ಪಿ ಬೇಕಂತ ನೋಡು. ಇಟ್ಟಂಗ್ ಬರಿಗೇಟ್ರಿ ಹೋಗ್ಲಿ ಕೊಡ್ರಿ. ಹಾ ಕೊಡಲ್ಲ ಅದಕ್ಕೇನೈತೆ? ಇನ್ನ ಎರಡ್ ತಾಸು ಕಾರ್ಯಕ್ರಮ ಇರ್ತೈತ್ರಿ.
ಆ ನೀಡ ಅಲಾ ನೀಡ್ತಾ.
ಹಾಸಿಗಳು ಇರ್ತಾವು, ಜಾನಪದ ಹಾಡುಗಳ, ಸಿನಿಮಾ ಹಾಡುಗಳ. ಇಬ್ಬಿಬ್ರು ಬಾಯಿಗಳು ಬಂದರು, ಬಾಯಿಗಳು ಹಾಯ್ ಮಾಡ್ರಟ. ಇಲ್ಲಿ ನಿಮ್ಗೆ ಏನ್ ಪಗಾರ ಕೊಟ್ಟಿದ್ ಮೊಬೈಲ್ ರೀಲ್ಸ್ ನೋಡಕ? ಯಾವ್ದು ಬಾಯಲ್ಲಿ ಮುಂದಟ? ಏ ಯಾವ್ದು ಬಾಯ್ ಏನೇ ಹೆಚ್ಚಿದಿ ಇಲ್ಲಿ ಮನ್ಯಾಗ ರೀಲ್ಸ್ ಇಲ್ಲಿ ರೀಲ್ಸ್. ಹೆಣ್ಣು ಮಕ್ಳು ಏನು ಹೇಳ್ತಿರಿ ರೊಕ್ಕ ಏನು? ಹಾ ಏನ್ ಜಗತ್ತ ಎದಿಗೇಡ್ಸಿದ್ರಿ. ಆಯ್ ಆರಾಮ ಅವು ನೋಡಿದ್ದ. ಆಯ್ ಕೈ ಮಾಡ್ಬೇ ಕೈ ಮಾಡ್ಬೇ ಒಂದ್ಸಲ ಹಂಗ. ಅಯ್ಯ ಅಜ್ಜನ ಎಲ್ಲಿ ಬಿಟ್ಟಿನಿ? ಅಜ್ಜನ ಅಲ್ಲಿ ಡಬ್ ಬೆನಿಸ್ ಮನ್ಯಾಗ ಇಲ್ಲಿ ಬಂದಿನಿ. ಅವು.
ಕೈ ಮಾಡ ಹಿಂಗ್ಯಾಕ ಮೊಮ್ಮಗ ನಾನು ಅವ್ ನಗ್ತಾಳ. ಇರ್ಲ ಅಲ್ಲಿ ಹೆಣ್ಮಕ್ಳ ಹಾಯ್ ಬಾಯ್ ಏನ್ ಹುಡುಗರಿಗೆ ಹಾಯ್ ಬಾಯ್
ನೀ ಬರೋಕಿಂತ ಮುಂಚೆನ ಅವ್ರಿಗೆಲ್ಲ ಮಾತಾಡ್ಸ್ಬಿಟ್ಟಿ.
ಮಾತಾಡ್ಸ ಹುಳ.
ಆ
ಏನ ಏನಾರು ಮಾತಾಡ ರೊಕ್ಕ ಕೊಟ್ಟು ಕರಿಸ್ಯಾರಿ.
ಮಾತಾಡ್ಸಿಲ್ಲ ನಿಮಗ್ ನಾನು?
ಊಟ ಗೀಟ ಆಗಿದ್ದಿಲ್ಲ ಕೇಳಾಕ್ರ. ಹಾ ಆಕಿನೇನ್ ಕೇಳೋದು ಬಗ್ರಿ ಅಂದ್ರೆ? ಹಾ ಹಾ ಹಂಗ ಮಾತಾಡ್ಸ ಕರ್ದ ಮತ್ತೆ ಜಾಸ್ತಿ ಮಾತಾಡಿ ಮಮ್ಮ ನೀ. ಹಾ ನೆಲ ನೆಲ ಅಟ್ಟ ಹಿಂಗ್ಯಾಕ ಈ ಕಡೆ ಬಾ, ಹೆಣ್ಮಕ್ಳು ಭೇಟಿ ಮಾಡ್ತೀನಿ ನಿನಗೆ. ಎತ್ತು ಮುಂದೆ ಬಾ. ಆಯ್ಕಿನ ಎಲ್ಲಿ ನೋಡಿದೀನಿ? ಅವ್ ನೋಡು ಮೈಲ ಹೋಗೋದು ಬಸ್ ಸ್ಟ್ಯಾಂಡ್ ಆಗತ್ತ.
ಹಾ, ಸಿಕ್ಕಿದ ಇವತ್ ನನ್ಗ.
ಸಿಕ್ಕಿದ ಐತಿ ನಿನಗ?
ಹಾ,
ಅವ ಬಗಲ ಕೊಂಡಿರ್ತೀನಿ ನೋಡು, ಬಾಯ್ ಬಾಯ್.
ನನ್ ತಮ್ಮ ಅವ.
ಅವ ಆಯ್ ಈಕೆ ನಾನು ಯೂಟ್ಯೂಬ್ ಚಾನಲ್ದಾಗ ಇರ್ತಾಳ. ಏಕಿ ಇಲ್ಯಾಕೆ ನೇಪಾಳದಕ್ಕಿ ಈಕಿ ಹಂಗ ಕಾಂತಾಳ ಹಿಂಗ.
ಕೇರಳ ಕೇರಳ.
ಆಯ್ಕೆ ಹೆಂಗದ ಸೇಮ್ ನಾ ಹಂಗ ತೋರ್ಸ, ಯಾರು ನಗಬಾರ್ರ ಹೆಣ್ಮಕ್ಳು. ಏನ್ ನೋಡಕ್ಕೆ ಆ ಹಂಗ ಕಾಂತಾನ ಮಾತಾಳ. ಹೆಂಗೈತ್ರಿ ಯೂಟ್ಯೂಬ್ ಚಾನಲ್ದಾಗ ಒಂದ್ ಐದು ವರ್ಷ ಆತ್ರಿ ಕೆಲಸ ಮಾಡಕೈತಿ. ಅಲ್ಲಿ ನೇಪಾಳದಾಗ ಶೆಟ್ರ ಹೋಗ್ತದ ತಂದ ಕನ್ನಡ ಪನ್ನಡ ಕಲಿಸಿ ಇಲ್ಲಿ ನಡ್ದೈತಿ. ಈಕಿ ಭಾಷೆ ಬೇರೆ ಐತ್ರಿ.
ಇಮಾಲ್ ಹೋಗೋಣ.
ಹೆಂಗ ಏನೋ ಮಾತಾಡ್ತೀರಿ, ಈಕಿನ ಕಲಿಸಿ ಎಲ್ಲ ಕನ್ನಡ ಪನ್ನಡ ಕಲಿಸಿ ಇಲ್ಲಿ ಪದ್ಧತಿ ನಡ್ದೈತಿ ಯಾವಾರ. ಸ ಒಂದ್ ಆಯ್ ನಿನ್ ಸಂಬಂಧ ಹಾಡ ಆಡ್ಲೆ ಹ್ಞೂ ಅನ್ನವೇ ನಾ ಸಿಟಿಗೆ ಅಂದ್ ಲಾಭ ಲಾಭ ಹೋಗೋದ್ರ ಮತ್ತ. ಹಾ ಹ್ಞೂ ಅನ್ನಂಗಾರ. ಹಾ ಹಾ ಹ್ಞೂ ಅನ್ನಂಗಟ. ಸೊ ಹೆಂಗ್ ಇರ್ತೈತಿ ಇನ್ಸ್ಟಾಗ್ರಾಮ ಫೇಸ್ಬುಕ್ ಅವ ಇವ ಎಲ್ಲ ನಮ್ಮ ಹುಡುಗರ ಕಡೆ ಅಡ್ಡಾಡ್ ಮೊಬೈಲ್. ಮೊಮ್ಮಗರು ಅಡ್ಡಾಡ್ ಮೊಬೈಲ್ ಅದ ನಿಮ್ ಕಡೆ? ಹಾ ಒಂದೊಂದು ಸಾಕಾಗೋಲ್ಲ ಇವ್ರಿಗೆ ಅಡ್ಡಾಡ್ಬೇಕ. ಯಾಕಂತ ಕೇರಿ ಹೇಳ್ತಾರ, ಒಂದ್ ಮನಿಗೆ ಮಾತಾಡಕ ಒಂದ್ ಅಕ್ಕಿಗೆ ಮಾತಾಡಕತ್ತ. ಹಾ ಮತ್ತೆ ಬೆಳಿಗ್ಗೆ ಎದ್ರ ಕೈಯಾಗ ಮೊಬೈಲ್ ಬಾಯಾಗ ಗುಡ್ಕ ಸಂಡಾಸ್ಕ ಹೋಗುದಿಲ್ಲ.
ಹಾ.
ಮತ್ ಸಂಡಾಸ್ ಹೋಗಿ ಗಪ್ಪರ್ ಕೊಂಡಿರ್ತಾರ ಅಲ್ಲಿ ಪಾಯ್ಕಾನದಾಗ ಚಾಲು, ಅಲ್ಲಿ ರೀಲ್ಸ್. ಹಾ ಮ್ಯಾಗ ರೀಲ್ಸ್ ಚಾಲು, ತಳಗ್ ದಗದ್ ಚಾಲು. ಆ ಲೆವೆಲ್ ಕಾಗಿ ಬಿಟ್ಟಾವು ಹುಡುಗಿಯಾರ ಹುಡುಗರ. ಏನ್ ಕೇನಾರ ಏನ್ ಕೇನಾರ ಬೈಲಹೊಂಗಲ್ ಏನು ಹೊಸದಲ್ ಮೊಮ್ಮಗುರ ಬಹಳಷ್ಟು ಸಲ ಬಂದನು ಇಲ್ಲಿ ಎಲ್ಲ ಕೆಲ್ಸ ಪಲ್ಸಕ್ ಬಂದನು. ಸೊ ನಮ್ಮ ಮಂದಿ ನನ್ನ ಊರತ್ತೊಂದು ಮಾತಾಡ ಯಾಕಪ್ಪ ಅಂದ್ರೆ ಎಲ್ಲಾರ ಕೈಯಾಗ ಮೊಬೈಲ್ ಐತಿ, ಮೊಬೈಲ್ ಇಂದ ಪರಿಚಯ. ನಿನ್ನ ಕಡೆ ಐತಿಲ್ಲ ಮೊಬೈಲ್? ಕಿಶೆದಾಗ ಐತಿ. ಹಾ ಕರಿ ಚೋಳ ಬಡ್ಡ್ಯಾಗ ಕಡ್ದತ್ ಹಿಡ್ಕೊಂಡ್ ಓಡಾಡಿ ಬರ್ತನಕ ಹಿಂಗೈತ್ ನೋಡ. ಇಟ್ಟಿಟ್ಟದಾರ ಎರಡೆರಡು ಮೊಬೈಲ್, ಒಂದೊಂದು ಮೊಬೈಲ್ ಅವ್ರ ಕಡೆ. ನನಗ ಜಾಸ್ತಿ ನನ್ನ ವಿಡಿಯೋ ನೋಡೋದು ಸಣ್ಣ ಸಣ್ಣ ಹುಡುಗರು ಹಾಕರ್ ಏನ ಏನ ಈಗ ಎಲ್ಲಾರ ಹಾದಿ ಮೇಲೆ ಹೋಗುತ್ತಾಗ ಸಣ್ಣ ಸಣ್ಣ ಹುಡುಗ ಏ ಎಣ್ಣಿ ಮೇಲೆ ಎಣ್ಣಿ ಆ ಹಿಂಗೆಲ್ಲ ಏನ್ ಕೇನಾರ ಒದರ್ತಾವ. ಎಲ್ಲಾರು ವಿಡಿಯೋ ನೋಡ್ಯಾರಪ್ಪ ಅಂತ ಖುಷಿ ಅನ್ಸತ್ತ, ಒಂದ್ ಕಡೆ ಎಲ್ಲೋ ದುಃಖ ಅನ್ಸತ್ತ. ಯಾಕಪ್ಪ ಅಂದ್ರ ಆ ಮೊಬೈಲ್ ನಿಂದ ಪರಿಚಯ ಅದಾವ ನಾ ಎಲ್ಲಾರಿಗೂ. ನಿಮಗ ಮೊಬೈಲ್ ನಿಂದ ಹೊಟ್ಟಿ ನಡಿತೈತಿ. ಆದ್ರೂ ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ಸಿಟ್ಟು ಬೇದ ಸಿಟ್ಟು ಬಂದ್ರೆ ಬೇಕ್ರೆ ನಿಮ್ಗ ಹೇಳತ್ನ.
ಸಾಯಲ್ ಹೋಗೋ ಟೈಮ್ ಸಾಯಲ್ ಹೋಗುದ, ಅಭ್ಯಾಸ ಮಾಡೋ ಟೈಮ್ ಅಭ್ಯಾಸ ಮಾಡುದ. ಹಂಗ ಏನಾರ ಸ್ವಲ್ಪ ಪುರ್ಸತ್ ಸಿಕ್ಕ್ರ ಅಟ್ಟ ಮೊಬೈಲ್ ಹಿಡಿದ. ಮತ್ ಇಲ್ಲೇನು ಕೂತಿರ್ ತಂಗಿ ನೋಡ್ರಿ ನೀವ, ನಿಮ್ಗೆ ಹಂಗ ಒಂದ್ ಮಾತು ಹೇಳ್ತನ, ಲಪಂಗ ರಾಜನ್ Bailhongal ಕರ್ಸಿದ್ದು ಕಾಮಿಡಿ ಮಾಡಾಕ ಇದ್ನ್ಯಾಕ ಅನ್ನೋದ ಅನ್ನಕ್ ಹೋಗ್ಬಿಡ್ರಿ. ಹಂಗ ಒಂದ್ ಮಾತು ಹೇಳ್ತೀನಿ, ಸಿಟ್ಟು ಬಂದ್ರ ಬೇದ್ ಬಿಡ್ರಿ. ನೀವೇನ್ eighth ninth tenth first year second year ಏನು ಕಾಲೇಜ ಸಾಲಿ ಹೋಗಿರೋ ಹೋಗ್ಬಿಡ್ರಿ. ನಿಮ್ಗೆ ಒಂದು ಮಾತು ಹೇಳಿ ಬಿಡ್ತಾನೆ, ನಿಮ್ಮ ಗಂಡುಗಳು ಬಂದು ನಿಮ್ಮ ಕೈಯಾಗ ಮೊಬೈಲ್ ಕೊಡೋ ತನಕ ನೀವು ಮೊಬೈಲ್ ಯೂಸ್ ಮಾಡಕ್ ಹೋಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರ ಯಾವ ಲೆವೆಲ್ಗ ಹದಿಗೆಟ್ ಹೈದರಾಬಾದ್ ಆಗೈತೆ ಅಂದ್ರೆ ಸೋಷಿಯಲ್ ಮೀಡಿಯಾ ಏನೇನು ಮಾಡತ್ತಾರೋ, ಯಾವ್ದು ಕರೇನು ಯಾವ್ದು ಎಡಿಟಿಂಗು, ಯಾರ ಜೋಡಿ ಏನೇನ್ ಜಾಯಿಂಟ್ ಮಾಡತ್ತಾರೋ. ಮೈನ್ ಹಿಂಗ ಒಂದ್ ಹುಡುಗ ಫೋಟೋ ತಕೊಂಡ್ ನನ್ ಜೋಡಿ ತಕ್ಕೊಂಡ ತಕ್ಕೊಂಡ ನನಗ ಹೇಳಿ ಮಮ್ಮ ಕಳ್ಸಿ ಎಡಿಟಿಂಗ್ ಮಾಡಿ ಕಳ್ಸ್ತಾನಂದ ಕಳ್ಸಿನಿ. ಅರಿವಿ ಹಾಕೊಂಡ್ ಒಂದ್ ವಿಡಿಯೋ ಫೋಟೋ ತಕೊಂಡ್ ವಾಪಸ್ ಬಿಟ್ಟನ್, ಬತ್ಲೆ ಮಾಡ್ಯ ನಾನು. ಅಲ್ಲ ಬಾವ ಸುಳ್ಳು ಮಗನ ಇನ್ನ ಬತ್ಲೆ ಮಾಡ್ಯ ಕಳ್ಸ್ಯಾನ. ಇದು ನಗು ಮಾತಲ್ ಮಮ್ಮ ಕೊಡ್ರ. ನಾವು ಗಂಡ ಮಕ್ಳು ಹೆಂಗೋ ಕಪ್ಪಸ್ತೈತಿ, ಹೆಣ್ಣು ಮಕ್ಳ ಹತ್ರ ಏನ್ ಸಿಕ್ಕಬೇಡ್ರಿ ಅವ್ವ, ಯಾವ್ದ್ರ ಲಿಂಕ ಪಂಕ ಬರ್ತಾವ. ಯಾಕಂದ್ರೆ ನಿಮ್ಗೆ ಹೇಳೋ ಜಡ ಆಯ್ತು, ನೀವು ಚಾಲು ಮಾಡ್ಯಾರ. ಈಗ ಗಂಡಗಳು ಹೋದ ಪಟಕ ಕುಕ್ಕರ್ ಮೇಲೆ ಅನ್ನ ಇಟ್ಟು ನೀವು ನಾನು ನಂದಿನಿ ನಿಮ್ದು ಚಾಲು ಆಗೈತವ. ಆದಷ್ಟು ದೂರ ಇರ್ರಿ ಮೊಬೈಲ್ದಿಂದ. ಸೊ ಸೋಷಿಯಲ್ ಮೀಡಿಯಾ ಅಂದ ಡ್ಯಾನ್ಸ್ಗಳು ಬೇರೆ ಬೇರೆ ಬರತ್ತಾವ. ಡ್ಯಾನ್ಸ್ಗಳು ಮೊದಲು ಹೆಂಗೆ ತಾಯಿ ನಿಮ್ಮ ಕಾಲದಾಗ ಒಲವೇ ಜೀವನ ಸಾಕ್ಷಾತ್ ಹಿಂಗ್ ಹಿಂಗ್ ಎರಡು ಸಲ ಹಿಂಗ್ ಮಾಡಬಾರ್ದ, ಹಾಡ ಮುಗಿತೈತಿ. ಈಗ ಬೇರೆ ಬೇರೆ ಡ್ಯಾನ್ಸರ್ಗಳು ಬಂದಾರ ನೋಡ್ಬೇಕ, ತಲಿ ಇಲ್ಲಿ ಬಡ್ಡೆ ಹಾಕ್ತಾರ, ಕಾಲಿದ್ದು ಇಲ್ಲಿ ಹಾಕ್ತಾರ, ಲಗಾ ಒಗಿತಾರ, ಮೈನ್ ಹೋಗ್ಬೇಕು. ಹಿಂಗ ಸ್ಟೇಜ್ ಮೇಲೆ ಕುರ್ಚಿ ಮೇಲೆ ಕೂತನ್ ಮರಿ ಮಾತ್ಲೆ ಡ್ಯಾನ್ಸ್ ಮಾಡಕ್ ಡ್ಯಾನ್ಸ್ ಮಾಡ ಡ್ಯಾನ್ಸ್ ಮಾಡಕ್ ಒಂದ್ ಹುಡುಗಿ ಬಂದ್ರು. ಇನ್ನೇನ್ ಅಕ್ಕಿ ಬುರ್ದಕ್ಕಾಕಿ ಡ್ಯಾನ್ಸ್ ಮಾಡ್ತಾ ನಾ ಮರಿ ಮಾತ್ಲೆ ಕೂತನ್ ಬಂದಾಕಿನ ಏನ್ ಮಾಡ್ಬೇಕಕ್ಕಿ ಹಿಂಗ ತಿರುಗಿದಕಿನ ತುಪ್ಪ ಬೇಕ ತುಪ್ಪ ಅಂತ. ಹಾ ದೇವರ ಅಣ್ಣಿ ಮಾಡಿ ಹೇಳ್ರಿ, ತುಪ್ಪ ಬರೋ ಜಾಗ ಇದ ಏನಾರ ಅರ್ಥ ಬೇಕಲ್ಲ ಅವನ ಅವನ. ಮತ್ ಮುಂದ್ ಒಂದ್ ಎರಡ್ ಲೈನ್ ಏನೋ ಆಡ್ತಾರ, ತಿನ್ನಂಗಿಲ್ಲ ಉಗುಳಂಗಿಲ್ಲ, ಅಲ್ಲಿ ತುಪ್ಪ ಯಾವ ತಿಂತಾನ? ಆ ಬದಾಮ್ ತಂದು ಇಲ್ಲಿ ಹೆಚ್ಚ್ರಿ ತುಪ್ಪ ಇಲ್ಲಿಂದ ಬರ್ತೈತಂತಾರ. ಹಿಂಗಾಗಿ ಪೂರಾ ಸತ್ಯನಾಶ ಆಗೈತ್ ಹುಡುಗರ. ನೀವಂತೂ ನಿಮ್ಗೇನ್ ಹೇಳ ಮಾಮ ಅವ್ರೇನ, ನಿಮ್ದು ರಗಡ ಆಗಿಬಿಟ್ಟೈತ್ ನಿಮ್ಗ. ನಿಮ್ಗಂತೂ ಹೆಣ್ಮಕ್ಳು ಗಂಡ ಮಕ್ಕಳು ಅರುಣ್ ಹೋಗ್ಬಿಟ್ಟೈತಿ ನಿಮ್ಗೆ, ಆ ಲೆವೆಲ್ಗೆ ಆಗಿಬಿಟ್ಟೈತಿ. ಮೊಬೈಲ್ ಬಗ್ಗೆ ನಿಮಗೇನ್ ಹೇಳ ಮಾಮ ಅವ್ರೆ. ಸೊ ಅದೇ ಸಣ್ಣ ಸಣ್ಣ ಮಕ್ಕಳ ಹೆಣ್ಣು ಹುಡುಗಿಯರ ದೂರ ಇರೋದ್ ಹೇಳಕ್ ಇಷ್ಟ ಪಡ್ತಾನೆ. ಒಂದ್ ಹಾಡ ಆಡ್ತಾನ ಆಯ್ ನಿನ್ ಸಂಬಂಧ ಪಸಂದ್ ಬಂದ್ರ ಒಂದ್ ಐದ್ನೂರು ರೂಪಾಯಿ ಕೊಟ್ಟು ಕಳ್ಸಿರ್ಕ ಚಪ್ಪಲಿ ಹೋಗಿ ಇಲ್ಲಿಂದ ಹಾಡ ಬರ್ದ ನಾನ ಹಾಡ್ದ ನಾನ ಅಕ್ಕರ್ ನನಗ ತಿಳಿದಿಲ್ಲ ಇನ್ನು ಮಟ ಎಲ್ಲಿ ಹೇಳ ಏ ಯಾವ್ದು ಬಾರ ಅಡ್ ಹೆಂಗ್ ನಡೀತಲ್ಲ ಅಡ್ಡ ಹಿಂಗೆಲ್ಲ ಯಾ ಕ್ಯಾಟ್ವಾಕ್ ಅಂತಾರ, ಏನ್ ಅಂತಾರ ಅದಕ್ಕ?
Catwalk.
ಹಾ ಕ್ಯಾಟ್ವಾಕ್ ಅಂತ ಏ ದೊಡ್ಡ ಕ್ಯಾಟ್ವಾಕ್ ಹೇಳು.
Catwalk.
ಹಾ ಹಾಡ ಹಾಡ ಒಂದ್ ಹಾಡ ಹಾಡ ಆಯ್ ಸಂಬಂಧ ಏನ್ ಸಂಬಂಧ ಸ್ಪೆಷಲ್ ಆಯದ ಅಜ್ಜಾರ್ ನೋಡ್ರಿ. ಹಾಡ ಹಾಡ ಬಾಯ್ ಹಾಡ.
ಹರಿದೈತೆ ಪಂಟ ನೀ ಎದೆಯ ತುಂಟ ತಿನ ಸಾಕು ಕಾಕ ಕರ್ಗಂಟ. ಬಿಟ್ಟಿದೆ ದಾಡಿ ಹಿಡಿಸಿದೆ ರಾಣಿ ಏನ ಚಂದ ನಿನ್ನ ಬಾಡಿ.
ಆಯ್ಲ ನಿನ್ ಸಂಬಂಧ. ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟಕ ತಿಂತೇನಿ ಗುಟಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೇಲಿಯ ಕಾಲ್ಮರಿ. ಏನಾರ ಸ್ವಲ್ಪ ಅರ್ಥ ಐತೆ ನಾ ಇದ್ರಾಗ? ಇದನ್ ಕೇಳಿ ಏನಾತಿರ್ಬೇಕು ನೀವು ಹುಚ್ಚ ನನ್ನ ಆಟ ಅಂತೇಳಿ. ಹೆಂಗ ಜಗತ್ ನಡ್ದೈತಿ, ಏನ್ಗೇನಾರ ಬ್ಯಾ ಅನ್ನೋದು ಹಂಗ ಬ್ಯಾ ಅನ್ನೋದು. ಮನೆ ಮನೆ ನೋಡಿದಿಲ್ಲ ಒಂದ್ ಹೆಣ್ಮಕ್ಳ ಒಂದ್ ಬಾಯಿ ಏನ್ ಮಾಡ್ಯಾಳ, ಹೂವಿನ ಬಾಣದಂತೆ ಯಾರಿಗೂ ಕಾಣ. ಹಾ ಹಾ ಏನ್ ಏನ್ ಬೇಕಲ್ಲ ಅದಕ್ಕೆ ಏನಾರ ಇಲ್ಲ. ಹಿಂಗ ಹೋಗೋದ ಇವೆಲ್ಲ ನೋಡಾಕತ್ರ ಅನಸ್ತೈತಿ. ಹಬ್ರೇರ್ ಕಾಲ ಐತಿ ಮಾಮ ಊರ ನಲವತ್ತಕ್ಕಂದ್ರ ನಡ ಹಿಡ್ಯಾತಾವ, ಐವತ್ತ ಬಾಳ ಅಂದ್ರ ಕಿಸಾ ಮೈತಿ ಮಾಡ್ರಿ, ಐವತ್ತೈದಕ್ಕೆ ಪಟಾಕಿ ಶಾರ್ಸ್ಕೊಂಡ್ ಲಬ್ ಲಬ್ ಹೋಗ್ಕೊಂಡ್ ಹೋಗೋದ್ ಅಡ್ಡ ಜಗತ್ತೈತಿ. ಆದಷ್ಟು ನಕ್ಕೋತ ನಗ್ಸುತ್ತೀರಿ. ಆರ್ ಸಿ ಬಿ ಅಭಿಮಾನಿಗಳು ಯಾರು ಇದಾರೆ ಇಲ್ಲಿ? ಆಯ್ ನೀ ನೋಡಂಗಿಲ್ಲ I P L ಹೆಂಗ ಬೇ ನೀ ಬರೀ ಸಂತೂರ್ ಸಂತೂರ್ ಆ ಧಾರಾವಾಹಿ ನೋಡಿ ಅಟ್ಟ ನಿಮ್ಮ ಕೋಲಿಗಡ್ದಾಗ ಉಪ್ಪು ಐತಿ ಅಂತ ಹೇಳಿ ಆರಾಮದೀನಿ. ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಹಾಡ ಅಲ್ಲೇ ಅಲ್ಲೇ ಲವ್ ಯಾರ್ಯಾರು ಮಾಡ್ಯಾರ? ಒಳ್ಳೆ ಗಡಬಡಿಯಾಗಿ ಹುಟ್ಟಿದ್ರಿ ನೀ, ಸಮಾಧಾನ ತಗೋ ಅಟ್ಟ. ಸೊ ಲವ್ ಯಾರ್ಯಾರು ಮಾಡ್ಯಾರಿ? ಏ ನೀ ಸಾಯಿ ಲವ್ ಯಾವ ಈಕಿ ನೋಡಿ ಕೈ ಮಾಡ್ತಾಳೆ ಇಟ್ಟ ಅದಾಳ ಕರೆ. ಆ ಲವ್ ಮಾಡಿದಾರ ಸಂಬಂಧ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಹಾಡ ಆಡ್ತಾನೆ ಕೇಳ್ರ ಚಂದಂಗ ಅಟ್ಟ. ಗೆಳತಿ ಚಟ್ಟಿನೂ ಹರ್ಕೊಂಡೇನಿ, ನಿಮ್ಮ ಮಂದೆಲ್ಲ ಬಂದ್ರು ಸಿಕ್ಕಂಗ ಕಾಲ್ಮರಿಲೆ ಹೊಡೆದ ಹೋದ್ರು. ನಿರ್ಧಾರ ಮಾಡನಿ ಗಚ್ಚಿ ನಿಮ್ಮನ್ನ ಬಡದಾನ ಪಿನ್ನಾಟ ಬಿಚ್ಚಿ. ನನ್ನ ಹೆಸರ ಕೊಟ್ಟಾರ ಪೊಲೀಸ್ ಸ್ಟೇಷನಕ, ಪೊಲೀಸರು ಹೊಡೆದಾರ ಬೆಳ ಬೆಳ ತನಕ. ಒಟ್ಟ ಆಗವಾತ ಎದ ನಿಲ್ಲಾಕ, ಮ್ಯಾಲಿಂದ ಉರಿತೈತಿ ಮೊಣಕಾಲ ತನಕ. ಕೈ ಬಿಡಬ್ಯಾಡ ಕೈ ಬಿಡಬ್ಯಾಡ, ಜೀವನಾನ ಮಾಡಿದಿ ನೀ ಸುಡಗಾಡ.
ನಿನ್ನ ಮಾತ ಕೇಳಿ ತಂದೇನ ಗಾಡಿ, ನಿನ್ನ ಮಾತ ಕೇಳಿ ನಾ ತಂದೇನ ಗಾಡಿ. Okay, thank you. ಕೈ ಬಿಡಬೇಡ, ಕೈ ಬಿಡಬೇಡ, ಜೀವನಾನ ಮಾಡಿದಿ. ಸುಡಗಾಡ ಯಾರ್ಯಾರು ಸುಡಗಾಡ ಆಗೈತ್ ಮಾಮ? ಆಗಿರ್ತಲ್ಲ ಮತ್ತೇನ. ಆ ಮೊದ್ಲಿನ ಕಾಲ ಬ್ಯಾರೆ ಐತ್ ಮಾಮ. ಕೊಡ್ಲಿ ಕುರ್ಪಿ ಹಾನ್ಯಾರ ಜೀವನ ಮಾಡ್ಕೊತ ಹುಡುಗಿಯಾರ ಇದ್ರ ಮೊದಲ ಹಂಗ. ಈಗ ಲೆಕ್ಕ ಬ್ಯಾರೆ ಐತಿ. ಒಂದ್ ಪಟ್ಟಾಲಿ ಬಿದ್ರಿ ಯಾವ ಅವ ನಂಬರ್ ತಗೊಂಡ ಅಂತ ಹೇಳಿ ನಿಮ್ಮನ್ನ ಹಾಕಿ ಬೆತ್ತಲೆ ಹೊಡಿಸಿ ಹೋಗ್ಬಿಡ್ತಾರ. ಆದಟ್ಟು ಹುಷಾರಿರ್ರಿ, ಜೀವನದಾಗ ಏನಾರ ಸಾಧನೆ ಮಾಡ್ತಾರ ಅಂತ ಹೇಳಿ ಒಂದು ಕನಸು ಕಟ್ಕೋರಿ. ಯಾಕಪ್ಪ ಅಂದ್ರ ಜೀವನ ಬಾಳ ಚಂದ ಐತಿ. ಸೊ ಡೈಲಾಗ್ಗಳು ಅಪೇಕ್ಷೆ ಪಟ್ಟಿರಿ, ಒಂದು ಮಾತು ಹೇಳಕ್ ಇಷ್ಟಪಡ್ತಾನೆ ಹಂಗ. ಕೆಲವೊಂದು ಜಾನಪದ ಸಾಹಿತ್ಯಗಳ ಕೆಲವೊಂದು ಡೈಲಾಗ್ಗಳು ಬೇರ್ಸಿರ್ತಾವ, ಇಲ್ಲೇ ಕೇಳಿ ಇಲ್ಲೇ ಮಜಾ ಮಾಡಿ ಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಕ್ ಹೋಗ್ಬೇಡ್ರಿ. ಸೊ ಇನ್ನ ಜಾನಪದ ಹಾಡುಗಳ ಸಿಂಗಿಂಗ್ ಅದು ಇರ್ತೈತಿ. ಹಿಂಗ ಗೈಚ್ಕೊಂಡಿರ್ತೀರ ಎಲ್ಲಾರು, ಆಕಾರ ಕೊಂಡಿರ್ತೀರಲ್ರಿ. ಆರ್ ಸಿ ಬಿ ಡೈಲಾಗ ನೀ ಬ್ಯಾಂಕ್ ಅಮ್ಮ ನೀ. ಸರಿ, ಆರ್ ಸಿ ಬಿ ಅಭಿಮಾನಿಗಳು ಅದ್ರಿ ಎಲ್ಲಾರು, ಹಂಗ ಹೇಳ್ಬಿಡ್ರಿ. ಆರ್ ಸಿ ಬಿ ಕ್ಯಾಪ್ಟನ್ ಯಾರದಾರ? ಯಾರ? ರಾಜೇಶ್ ಪತ್ತಾರ? ಯಾರ? ರಜತ್ ಪಟ್ಟಿದಾರ? ಹಾ, ಒಂದ್ ಹೊಸ ಡೈಲಾಗ್ ಹೇಳ. ಓಕೆ, ಈಗ ಹಂಗ ಹಿಂಗ ಹೋಗತ್ನಾಗ ನಾನು ಡೈಲಾಗ್ ಮಾಡಿ ಡಿ ಜೆ ಮಾಡಿ ಮಾಡಿದ್ದು ನನ್ನ ಮೇಲೆ ಪ್ರಯೋಗ ಮಾಡ್ತಿರ್ತಾರೋ. ಲಪಂಗ ರಾಜನ ಕೆಲವೊಂದು ಡೈಲಾಗ್ಗಳ ಜಗಳಾಗಿ ಟೇಷನ್ ಮಟ್ಟ ಲಪಡ ಹೋಗ್ಯಾವ ಮಗುರ್ಯ. ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾಕ್ಕೆ ಬಿಡ್ರಿ, ನಿಜ ಜೀವನ ಬೇರೆ, ಸಿನಿಮಾನ ಬೇರೆ, ಆ ಇನ್ಸ್ಟಾಗ್ರಾಮ್ ಇವೆಲ್ಲ ಬೇರೆ ಬೇರೆ ಇರ್ತಾವ. ಕೇಳಿ ಮಜಾ ಮಾಡಿಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ. ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಒಂದು ಆರ್ ಸಿ ಬಿ ಡೈಲಾಗ್ ಹೇಳ. ಓಕೆ.
ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ ಅದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದ್ ವೇಳೆ ಫೇಲ್ ಆಗ್ಬೋದ, ಆದ್ರ ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ್ ರಾಜನ ಆಕ್ಟಿಂಗ. ಮತ್ತ ಮುಂದಿನ ವರ್ಷ ಧೂಳಿ ಹಬ್ಸುನ್ ಅಕ್ಕಿನ, ಮತ್ತ ಮುಂದಿನ ಸಲ ಕಪ್ಪ. ಏನ ಅವಾಗ ಹೇಳಿನ ಆರ್ ಸಿ ಬಿ ಗೆದ್ದಾಗ ಶರ್ಟ್ ಕಾಲ್ ಜಿಗದಾದಾಗ ಹೇಳಿಬಿಟ್ಟಿನಿ, ಈ ಸಲ ಕಪ್ ನಮ್ದ, ನಾ ಇನ್ನು ಪ್ರತಿ ಸಲ ಕಪ್ಪ. ಒಂದ್ ಸಲ ಜೋರ್ಲಿ ಹೇಳ್ಬಿಡ್ರಿ, ಜೈ R C B. Okay, thank you. ಮತ್ತೆ ಲಪಂಗ ರಾಜ ತಂಡದಿಂದ ಕಾಮಿಡಿ ಇರ್ತೈತ್ರಿ. ಮುತ್ತು ಹಳ್ಳ್ಯಾಗ ಬಂದಾರ, ಜಾನಪದ ಹಾಡುಗಳು ಇರ್ತಾವ, ಸಿನಿಮಾ ಹಾಡುಗಳು ಇರ್ತಾವ. ನೀವು ಅಪೇಕ್ಷೆ ಪಟ್ಟಿದ್ದ ಹಾಡ್ತಾರು. ಸಮಾಧಾನ ಕೂತ ಕಾರ್ಯಕ್ರಮ ನೋಡ್ಕೊರ ಹೇಳಕ್ ಇಷ್ಟಪಡ್ತೀನಿ ರೀ. Thank you, thank you.
Okay, ಧನ್ಯವಾದಗಳು ನಮ್ಮ ಲಪಂಗರಾಜ್ ಅವರಿಗೆ. ಓಕೆ, ಈಗ ವಿ ಕೆ ಡಾನ್ಸ್ ಸ್ಟೈಲ್ ಅಕಾಡೆಮಿಯಿಂದ ಒಂದು ಅದ್ಭುತವಾದ ನೃತ್ಯ.